Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅನ್ನೋ ಒಂದು ದಿವ್ಯ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಏನೆಲ್ಲ ಕೆಲಸ ಆಗುತ್ತೆ ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಮಂತ್ರವನ್ನು ಯಾವ್ಯಾವ ಕೆಲಸಕ್ಕೋಸ್ಕರ ಹೇಳ್ಕೊಳ್ಬೇಕು ಅನ್ನೋದನ್ನು ಮೊದಲಿಗೆ ಕೆಲಸಗಳನ್ನು ತಿಳಿಸ್ಕೊಡ್ತೀನಿ. ತದನಂತರದಲ್ಲಿ ಎಷ್ಟು ಬಾರಿ ಹೇಳಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ತದನಂತರದಲ್ಲಿ ಯಾವ ಮಂತ್ರ ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ಬನ್ನಿ, ಈ ಒಂದು ಮಂತ್ರವನ್ನು ನಾವು ಮದುವೆ ಆಗದಿರೋಂಥ ಗಂಡ್ಮಕ್ಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು ಹೇಳ್ಕೊಳ್ಬಹುದು. ಮತ್ತು ಯಾರಿಗೆಲ್ಲ ಒಂದು ಕೆಲಸದ ಅವಶ್ಯಕತೆ ಇದೆ, ನಮಗೆ ಕೆಲಸ ಎಷ್ಟೇ ಟ್ರೈ ಮಾಡಿದ್ರೂ ಕೂಡ ಕೆಲಸ ಸಿಗ್ತಾ ಇಲ್ಲ ಅನ್ನೋರು ಕೂಡ ಈ ಒಂದು ಮಂತ್ರವನ್ನು ಟ್ರೈ ಮಾಡಬಹುದು. ಯಾಕೆ ಈ ಥರ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ ಅಂತಂದರೆ ತುಂಬ ಕಮೆಂಟ್ಗಳು ಬಂದಿರುತ್ತೆ, ನಾವು ಈ ಕೆಲಸಕ್ಕೋಸ್ಕರ ಈ ಮಂತ್ರವನ್ನು ಹೇಳ್ಕೊಳ್ಬೇಕಾ, ಈ ಕೆಲಸಕ್ಕೋಸ್ಕರ ಈ ಮಂತ್ರವನ್ನು ಹೇಳ್ಕೊಳ್ಬೇಕಾ ಅಂಥೇಳಿ ವಿಡಿಯೋ ಕೆಳಗಡೆಗೆ ಪರ್ಸ್ನಲ್ಲಾಗಿ ಡಿ ಎಮ್ ಅನ್ನುವಂಥದ್ದು ಜಾಸ್ತಿನೇ ಬಂದಿರುತ್ತೆ. ಹಾಗಾಗಿ ಏನೇನು ಕೆಲಸಕ್ಕೋಸ್ಕರ ನೀವು ಈ ಮಂತ್ರದ ಉಚ್ಚಾರಣೆಯನ್ನು ಮಾಡಬೇಕು ಅನ್ನುವಂಥದ್ದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಕೊಡ್ತೀನಿ. ದಯವಿಟ್ಟು ಯಾರೂ ಕೂಡ ಸ್ಕಿಪ್ ಮಾಡಿ ವಿಡಿಯೋನ ನೋಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ನಾನು ಹೇಳಿರುವಂಥ ವಿಷಯಗಳು ನಿಮಗೆ ಗೊತ್ತಾಗೋದಿಲ್ಲ. ಮಂತ್ರ ಮಾತ್ರ ಗೊತ್ತಾದರೆ ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಯಾವ ಮಂತ್ರವನ್ನು ಹೇಳಬೇಕು ಅನ್ನೋದು ನಿಮಗೆ ಡೌಟ್ಸ್ ಅನ್ನುವಂಥದ್ದು ಬರುತ್ತೆ. ಹಾಗಾಗಿ ನೀವು ಕಮೆಂಟ್ ಅನ್ನೋದನ್ನು ಮಾಡ್ತೀರಿ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಮದುವೆ ಆಗೋದಕ್ಕೆ, ನೆಕ್ಸ್ಟ್ ಬಂದು ಕೆಲಸಕ್ಕೋಸ್ಕರ, ಯಾರಿಗೆಲ್ಲ ಕೆಲಸದಲ್ಲಿ ಪ್ರಮೋಷನ್ ಅನ್ನುವಂಥದ್ದು ಬೇಕು. ಎಷ್ಟೋ ವರ್ಷದಿಂದ ನಾವು ಕೆಲಸವನ್ನು ಮಾಡ್ತಾಯಿದ್ದೀವಿ, ಆದರೂ ಕೂಡ ನಮಗೆ ಸಂಬಳ ಜಾಸ್ತಿ ಆಗಿಲ್ಲ, ನಮಗೆ ಪ್ರಮೋಷನ್ ಅನ್ನೋದು ಸಿಕ್ಕಿಲ್ಲ, ನಮಗೆ ಪರ್ಮನೆಂಟ್ ಕೆಲಸ ಅಂತ ಆಗಿಲ್ಲ ಅಂತ ಏನಿರುತ್ತೋ ಅವರೆಲ್ಲರೂ ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಆದಷ್ಟು ಬೇಗನೆ ನಿಮ್ಮದು ಕೆಲಸ ಅನ್ನುವಂಥದ್ದು ಜರುಗುವಂಥದ್ದು. ಹಾಗಾಗಿ ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಉಪಯೋಗ ಆಗುವಂಥದ್ದು. ನೆಕ್ಸ್ಟು ಇನ್ನೊಂದೇನಪ್ಪ ಅಂದರೆ, ಎಮರ್ಜೆನ್ಸಿಯಾಗಿ ನಿಮ್ಗೆ ಏನಾನ ಒಂದು ಕೆಲಸ ಬೇಕಾಗಿತ್ತು, ತುರ್ತು ಕೆಲಸ ಅಂತ ನಾವೇನು ಹೇಳ್ತೀವೋ, ಇವಾಗ ತುರ್ತಾಗಿ ಹಣ ಆಗಿರಬಹುದು, ಇಲ್ಲ ನೀವು ಎಲ್ಲೋ ಹೋಗ್ತಾ ಇರಬಹುದು, ಮನಸ್ಸಿನಲ್ಲಿ ನೀವು ವರಾಹಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಅಮ್ಮ ನಿನ್ನನ್ನು ನೆನೆಸ್ಕೊಳ್ತಾ ಇದ್ದೀವಿ, ಈ ಮಂತ್ರವನ್ನು ಹೇಳ್ಕೊಳ್ತಾ ಇದ್ದೀವಿ ಅಂತಂದರೆ ಇವತ್ತೊಂದು ಮಿರಾಕಲನ್ನು ಹೇಳ್ತೀನಿ ಸ್ನೇಹಿತರೆ. ನಾವು ಎಲ್ಲೋ ಆಚೆ ಕಡೆಗೆ ಹೋಗಿದ್ವಿ, ಆದರೆ ಬಸ್ ಅನ್ನುವಂಥದ್ದು ನಾವು ಒಂದು ಗಂಟೆಗಳ ಕಾಲ ಕಾಯ್ದಿದ್ದೀವಿ, ಬಸ್ ಅನ್ನುವಂಥದ್ದು ಬಂದಿಲ್ಲ ಸ್ನೇಹಿತರೆ. ಅದೇನೋ ಟ್ರಾಫಿಕ್ ಜಾಮು, ಅಲ್ಲೇನೋ ಗಾಡಿ ರಿಪೇರಿ ಆಗಿದೆ ಅಂತ ಹೇಳಿ ಒನ್ ಅವರ್ ಕಾಲ ಕಾಲ ಇವತ್ತಿನಂತೂ ವಿಪರೀತ ಬಿಸಿಲಂದರೆ ಬಿಸಿಲು, ಒಂದು ಗಂಟೆ ಕಾಯ್ದಿದ್ದೀವಿ. ಅಲ್ಲಿ ಒಂದು ಬಸ್ ಕೂಡ ನಮಗೆ ಮೂವ್ ಆಗಿಲ್ಲ. ಅಲ್ಲಿ ಆಟೋಗಳು ಸಹ, ಆಟೋ ವ್ಯವಸ್ಥೆ ಕೂಡ ಇಲ್ಲ ಅಲ್ಲಿ.
ಈ ಒಂದು ಮಂತ್ರವನ್ನು ನಾವು ಉಚ್ಚಾರಣೆಯನ್ನು ಮಾಡಿಕೊಂಡು ಕೇವಲ ಒಂದು ಗಂಟೆ ಕಾಯ್ದಿದ್ದೀವಿ. ನಮಗೂ ಕೂಡ ತುರ್ತು ಪರಿಸ್ಥಿತಿನಲ್ಲಿ ಯಾವ ಒಂದು ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ವಿಪರೀತ ಬಿಸಿಲಿತ್ತು ನಮಗೆ ಮತ್ತು ನಮ್ಮ ಫ್ರೆಂಡ್ಗೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಬೇರೆ ಇದ್ದವು. ನಮ್ಗೇನು ಮಾಡಬೇಕಂತ ತಲೆ ಓಡಿಲ್ಲ. ಹಾಗೆ ಸಡನ್ನಾಗಿ ವರಾಹಿ ಅಮ್ಮನ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ಕೇವಲ ಹದಿನೈದು ನಿಮಿಷದ ಒಳಗಾಗಿ ಮತ್ತೆ ಒಂದು ಬಸ್ ಬಂದಿಲ್ಲ, ಟ್ಯಾಕ್ಸಿ ಬ ಬಂತು. ಆ ಟ್ಯಾಕ್ಸಿನಲ್ಲಿ ನಾವು ಬಂದ್ವಿ. ಅವರೇನು ನಮಗೆ ದುಡ್ಡು ತೊಗೊಂಡಿಲ್ಲ, ಏನೂ ಇಲ್ಲ. ಗೊತ್ತಿರೋರ್ದು ಗಾಡಿ ಬಂತು. ಟ್ಯಾಕ್ಸಿ, ಆಟೋ ಅಂತೀವಲ್ವ, ಅದು ಒಂಥರ ಹಿಂದೆ ಐಟಮ್ಸ್ಗಳನ್ನು ಇಟ್ಕೊಂಡು ಬರೋ ಅಂಥ ಟ್ಯಾಕ್ಸಿ. ಆ ಟ್ಯಾಕ್ಸಿ ಬಂತು. ಆ ಟ್ಯಾಕ್ಸಿನಲ್ಲಿ ನಾವು ಬಂದು ಇಳಿದ್ವಿ. ಒಂದು ಹತ್ತೇ ಹತ್ತು ನಿಮಿಷ ಮನಸ್ಸಿನಲ್ಲಿ ನಮ್ಮ ಕೈನಲ್ಲಿ ನಾನು ಹೇಳ್ಕೊತಾನೆ ಇದ್ದೆ. ಯಾಕಂದರೆ ತುಂಬ ಉರಿ ಬಿಸಿಲು, ಮಕ್ಕಳಿಗೆ ಊಟದ ಟೈಮು, ಮಕ್ಕಳು ಇರುತ್ತಾ ಇಲ್ಲ, ಬೇರೆ ಗಾಡಿಗಳು ಕೂಡ ಬರ್ತಾ ಇಲ್ಲ. ಆಲ್ ಒಂದು ಲೊಕೇಶನಲ್ಲಿ ಊಬರ್ ಆಗಲಿ ಓಲಾ ಆಗಲಿ ಅನ್ನೋವಂಥದ್ದು ಯಾವುದು, ರ್ಯಾಪಿಡೋ ಯಾವುದೂ ಇಲ್ಲ. ಆದರೆ ನಮಗೆ ಗಾಡಿ ಅಂತೂ ಬೇಕೇ ಬೇಕು. ಬಸ್ಸು ರಿಪೇರಿ ಆಗಿದೆ ಅಂತ ಹೇಳಿದರು. ಹಾಗಾಗಿ ನಾವು ಏನು ಮಾಡಬೇಕು ಅಂತ ತೋಚಿದರೆ ವರಾಹಿ ಅಮ್ಮನ ಮನಸಾರೆ ಸ್ಮರಣೆ ಮಾಡಿ ಈ ಒಂದು ಸರಳವಾಗಿರುವಂಥ ಮಂತ್ರವನ್ನು ಹೇಳಿಕೊಂಡು ಕೇವಲ ಹದಿನೈದು ನಿಮಿಷದಲ್ಲಿ ಪಟ್ಟಂತ ಟ್ಯಾಕ್ಸಿ ಅದು ಆ ರೋಡಲ್ಲೇ ಹೋಗ್ತಾಯಿತ್ತೋ ಏನೋ ಅಂತ ನಮಗೆ ಗೊತ್ತಿಲ್ಲ. ಆದರೆ ಅಚಾನಕ್ಕಾಗಿ ಆ ಗಾಡಿ ಬಂತು. ಅವರು ನಮ್ಮನ್ನು ನೋಡಿಬಿಟ್ಟು ಅವರು ಕರ್ಕೊಂಡು ಬಂದು, ಅವರು ನಿಯರೆಸ್ಟಾಗಿ ಈ ಕಡೆಗೆ ನಮ್ಮನೆ ಸೈಡ್ ಕಡೆಗೆ ಬರ್ತಾ ಇರೋದ್ರಿಂದ ಕರ್ಕೊಂಬಂದು ಬಿಟ್ಟರು. ನಮ್ಮ ಕೈಲಲ್ಲಿ ಅವರು ಒಂದು ರೂಪಾಯಿ ಬಸ್ ಚಾರ್ಜ್ ಕೂಡ ಅವರು ತೆಗೆದುಕೊಂಡಿಲ್ಲ. ಹಾಗಾಗಿ ನಮಗಂತೂ ತುಂಬ ಅಂದರೆ ತುಂಬ ಖುಷಿಯಾಯಿತು. ಫಸ್ಟು ಬಂದ ತಕ್ಷಣ ನಾನು ಕೈಕಾಲು ಮುಖ ತೊಳೆದುಬಿಟ್ಟು ವರಾಹಿ ಅಮ್ಮನ ಒಂದು ಹತ್ತು ನಿಮಿಷಗಳ ಕಾಲ ಸ್ಮರಣೆಯನ್ನು ಮಾಡಿ ತದನಂತರದಲ್ಲಿ ನಾನು ಮಕ್ಕಳಿಗೆ ಊಟವನ್ನು ತಿನ್ನಿಸಿದ್ದಾಯಿತು. ಈ ರೀತಿ ಇವತ್ತಿನ ಪರಿಸ್ಥಿತಿ ನಮ್ಮದು ಆಗ್ಬಿಡ್ತು. ಹಾಗಾಗಿ ತುರ್ತು ಪರ್ ಪರಿಸ್ಥಿತಿನಲ್ಲೂ ಕೂಡ ತಾಯಿಯನ್ನು ನಂಬಬೇಕು ನಾವು. ತಾಯಿಯನ್ನು ನಂಬಿದ್ರೆ ಯಾವುದೋ ಒಂದು ರೂಪದಲ್ಲಿ ತಾಯಿ ಬಂದು ನಮ್ಮನ್ನು ಕಾಪಾಡ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಅಸಡ್ಡೆ ಅನ್ನೋವಂಥದ್ದು ಇರಬಾರ್ದು. ಈ ಮಂತ್ರ ಹೇಳಿದ ತಕ್ಷಣ ಈ ಕೆಲಸ ಆಗ್ಬಿಡುತ್ತಾ, ಆ ಕೆಲಸ ಆಗ್ಬಿಡುತ್ತಾ ಅನ್ನೋವಂಥದ್ದು ಇರಬಾರ್ದು. ಯಾವಾಗಲೂ ಅಷ್ಟೇ ನಮ್ಮ ಹಿರೀಕರು ಅಂತ ಇದ್ದರು, ಮನೆಯಲ್ಲಿ ಒಳ್ಳೆಯ ಮಾತನ್ನು ಮಾತಾಡಿ ಹಿರಿಯರಿಗೆ ಗೌರವವನ್ನು ಕೊಡಿ ಅಂತ ಹೇಳ್ತಾಯಿದ್ರು. ಯಾಕಂತಂದರೆ ಮೇಲೆ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂಥೇಳಿ ಹೇಳ್ತಾಯಿದ್ರು. ಹಾಗಾಗಿ ನೀವೇನು ಅಂದ್ಕೊತೀರೋ ಅದೇ ಆಗುವಂಥದ್ದು. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಶ್ರೀ ಶಕ್ತಿ ಮಹಾಮಾಯೆ ಲಲಿತಾ ಧೀಮಹಿ ವಾರಾಹಿ ತನ್ನೋ ಪ್ರಚೋದಯಾತ್. ಶ್ರೀ ಶಕ್ತಿ ಮಹಾಮಾಯೆ ಲಲಿತ ಧೀಮಹಿ ವಾರಾಹಿ ತನ್ನೋ ಪ್ರಚೋದಯಾತ್. ಶ್ರೀ ಶಕ್ತಿ ಮಹಾಮಾಯೆ ಲಲಿತ ಧೀಮಹಿ ವಾರಾಹಿ ತನ್ನೋ ಪ್ರಚೋದಯಾತ್. ನಾನು ಹೇಳೋದ್ರಲ್ಲಿ ಏನಾನ ನಿಮಗೆ ನಾಲಿಗೆ ತಡವರಿಸಿದರೆ ನೀವು ಸ್ಕ್ರೀನ್ ಮೇಲಿರುವಂಥ ಮಂತ್ರವನ್ನು ನೀವು ಬರೆದಾನು ಬರಿಬಹುದು, ಹೇಳೋಣ ಹೇಳಬಹುದು.
ಹಾಗಾಗಿ ಈ ಒಂದು ಮಂತ್ರವನ್ನು ಐದು ಕೆಲಸಕ್ಕೋಸ್ಕರ ನಿಮಗೆ ಆಗುತ್ತೆ. ಮತ್ತು ನೀವು ನಂಬಿಕೆ ಇಟ್ಟು ವರಾಹಿಮನ ಮಂತ್ರವನ್ನು ಹೇಳ್ಕೊಂಡ್ರು ಕೂಡ ಆ ಕೆಲಸನೂ ಆಗೋವಂಥದ್ದು. ಮೊದಲು ನಂಬಿಕೆ ಅನ್ನೋದು ತುಂಬ ಮುಖ್ಯ. ಈ ಮಂತ್ರವನ್ನು ನೀವು ಯಾವಾಗ ನಿಮಗೆ ಹೇಳ್ಕೊಳ್ಬೇಕು ಅನಿಸುತ್ತೋ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಮಲಗೋದಕ್ಕೆ ಮುನ್ನ, ಬೆಳಗ್ಗೆ ಎದ್ದ ತಕ್ಷಣವೂ ಈ ಮಂತ್ರವನ್ನು ಹೇಳ್ಕೊಳ್ಬಹುದು, ಒಳ್ಳೆಯದಾಗುತ್ತೆ.